ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ ivaan kavitha. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸೊ ಬೆಳಗ್ಗೆ ಎಲ್ಲಿಗೆ ರೆಡಿಯಾಗಿದ್ದೀನಿ ಅಂತ ಹೇಳ್ತೀನಿ ಮೊದಲು. ಓಕೆ, ಸೊ ನಮ್ಮ ಹಸ್ಬೆಂಡ್ದು ಫ್ರೆಂಡ್ದು ಒಂದು ಶಾಪ್ ಓಪನ್ ಮಾಡ್ತಾಯಿದ್ರೆ. ಯಾವ ಶಾಪ್ ಅಂತ ಹೇಳಿದ್ರೆ ಸಲೂನ್. ಓಕೆ, ಸೊ ಹಾಗಾಗಿ ಇದು ಹೊಸದು, ಹಳೇದು ಮೊದಲು ಬೇರೆ ಪ್ಲೇಸಲ್ಲಿ ಇತ್ತು, ಈಗ ಅದು ಸಣ್ಣದು ಶಾಪ್. ಆದರೆ ಇವಾಗ ಒಂದು ಹೊಸದು ಸ್ವಲ್ಪ ದೊಡ್ಡದಾಗಿಯೇ ಇದೆ, ಆಯಿತಾ. ಹಾಗೆ ನಾವಿವತ್ತು ಓಪನಿಂಗ್ ಇವತ್ತು. ಸೊ ಹಾಗಾಗಿ ನಾನು ಮತ್ತು ನಮ್ಮ ಹಸ್ಬೆಂಡ್ ನನ್ನ ಮಗಲ ಹೋಗ್ಲಿಕ್ಕೆ ಅಂತ ರೆಡಿ ಆಗಿದ್ವಿ. ಸೊ ನಾನಿನ್ನು ಅಲ್ಲಿ ಶಾಪಿಗೆ ಹೋದ್ಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಓಕೆ.
ಹಾಯ್ ಗೈಸ್, ನಾವಿವಾಗ ಹೊಸ ಶಾಪಿಗೆ ಬಂದು ತಲುಪಿದ್ವಿ. ನೋಡಿದ್ರೆ ಇವಾಗ ನಾವು ಬಂದ ಟೈಮ್ ಕರೆಕ್ಟ್ ಆಯಿತು ನೋಡಿ. ನಾವು ಬಂದ 5 ನಿಮಿಷದಲ್ಲೇ ಇಲ್ಲಿ ಶಾಪ್ ಓಪನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನೋಡಿ, ಶಾಪ್ ಓಪನ್ ಮಾಡಿ ಆಯಿತು, ಎಲ್ಲರೂ ಇವಾಗ ಒಳಗಡೆ ಹೋಗ್ತಾ ಇದ್ದಾರೆ. ಹಾಗೆಯೇ ಮೊದಲೊಂದು ಶಾಪ್ ಇತ್ತು, ತುಂಬ ಸಣ್ಣ ಶಾಪ್ ಆಯಿತಾ. ಒಂದು 5-6 ಜನರು ಒಟ್ಟಿಗೆ ಬಂದುಬಿಟ್ರೆ ಏನು ಮಾಡ್ತಾರೆ ಗೊತ್ತಾ, ಅದರಲ್ಲಿ ಅರ್ಧ ಜನರು ಹೊರಗಡೆ ನಿಂತ್ಕೊಳ್ತಾರೆ, ಇನ್ನು ಇಬ್ಬರಲ್ಲಿ ಬಂದು ಒಳಗಡೆ ಕೂತ್ಕೊಳ್ತಾರೆ ಅಷ್ಟೇ. ಯಾಕಂತ ಹೇಳಿದ್ರೆ ತುಂಬ ಸಣ್ಣ ಅಂತ ಹೇಳಿದ್ರೆ ತುಂಬ ಸಣ್ಣ ಶಾಪ್ ಅದು. ಬಂದರೆ ಒಂದಿಬ್ಬರು ಬಂದು ಇಬ್ಬರು ಮೂರು ಜನರು ಬಂದು ಕೂತ್ಕೊಳ್ಬೋದು. ಹಾಗೆಯೇ ಒಬ್ಬರು ಹೇರ್ ಕಟ್ಟಿಂಗ್ ಮಾಡ್ತಾಯಿದ್ರೆ 3 ಜನರು ಬಂದು ಒಳಗಡೆ ಕೂತ್ಕೊಳ್ತಾರೆ ಅಷ್ಟೇ. ಇನ್ನು ಮಿಕ್ಕಿದವರೆಲ್ಲ ಹೊರಗಡೆ ನಿಂತ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಅದು ತುಂಬ ಸಣ್ಣ ಶಾಪ್ ಅಲ್ವಾ. ಸೊ ಹಾಗಾಗಿ ಇವಾಗ ಹಂಗೇನಿಲ್ಲ. ಇವಾಗ ನೋಡಿ ಬಂದರೂ ಒಂದು 5-6 ಜನರು ಬಂದು ಹಿಂಗೆ ಕೂತ್ಕೊಳ್ಬೋದು. ಒಳ್ಳೆ ವ್ಯವಸ್ಥೆ ಇದೆ, ತುಂಬ ದೊಡ್ಡ ಶಾಪ್ ಇದು ಬೇರೆ, ತುಂಬ ಚೆನ್ನಾಗಿದೆ ಆಯಿತಾ. ಹಾಗೆಯೇ ಇವಾಗ ನೋಡಿ ಅಲ್ಲಿ ದೀಪ ಎಲ್ಲ ಹಚ್ತಾ ಇದ್ದಾರೆ. ದೀಪ ಹಚ್ಚಿದ ಮೇಲೆ ಟೀ ಮತ್ತು ಸ್ವೀಟ್ ಹಂಗೇನೆ ಕೊಡ್ತಾರೆ ಬಂದವರಿಗಂತಲ್ಲ, ಹತ್ರ ಹತ್ರದಲ್ಲಿ ಯಾರ್ದೆಲ್ಲ ಶಾಪೆಲ್ಲ ಇದೆ, ಅಂಗಡಿ ಎಲ್ಲ, ಸೊ ಅವರಿಗೆಲ್ಲರಿಗೂ ಸ್ವೀಟೆಲ್ಲ ಕೊಡ್ತಾರೆ ಆಯಿತಾ. ಸೊ ನೋಡಿ ಇವಾಗ ದೀಪ ಹಚ್ತಾ ಇದ್ದಾರೆ, ನೋಡ್ತಾ ಇದ್ದೀರಲ್ವಾ. ಹಾಗೆಯೇ ನೋಡಿ ಇವಾಗ ದೀಪ ಎಲ್ಲ ಹಚ್ಚಿ ಆಯಿತು. ಹಾಗೆಯೇ ನಾವು ವೀಡಿಯೋ ಮಾಡ್ತಾ ಇದ್ದೀವಿ ಆಯಿತಾ. ಸೊ ನೋಡಿದ್ರೆ ಪಾಪ ತುಂಬ ದೂರ ಅವ್ರ ಮನೆ. ಅವರು ಇಲ್ಲಿ ಶಾಪಿಗೆ ಬರಬೇಕಂದ್ರೆ ಟ್ರೈನಲ್ಲೇ ಬರಬೇಕು, ಟ್ರೈನಲ್ಲೇ ಹೋಗಬೇಕು. ಬಸ್ಸಲ್ಲಿ ಬಂದರೆ ಅವರಿಗೆ 2 ಅವರ್ 3 ಅವರ್ ಆಗುತ್ತೆ. ಸೊ ಹಾಗಾಗಿ ಟ್ರೈನಲ್ಲೇ ಬರ್ತಾರೆ, ಟ್ರೈನಲ್ಲೇ ಹೋಗ್ತಾರೆ. ತುಂಬ ದೂರ ಅವರು ಮನೆಗೆ ಮತ್ತು ಶಾಪಿಗೆ ತುಂಬ ದೂರ ಇದೆ. ಹಾಗೆ ನೋಡಿ ನಾನು ನನ್ನ ಮಗನ ಎತ್ಕೊಂಡಿದ್ದೀನಿ, ನಮ್ಮ ಹಸ್ಬೆಂಡು ವ್ಲಾಗ್ ಮಾಡ್ತಾಯಿದ್ದಾರೆ, ವೀಡಿಯೋ ಮಾಡ್ತಾಯಿದ್ದಾರೆ ಆಯಿತಾ. ನೋಡಿದ್ರೆ ದೀಪ ಎಲ್ಲ ಫೈನಲಿ ದೀಪ ಎಲ್ಲ ಹಚ್ಚಾಯಿತು. ನೋಡ್ತಾ ಇದ್ದೀರಲ್ವ ಶಾಪ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಶಾಪ್ ಓಪನಿಗೆ ಫ್ಯಾಮಿಲಿಯವರು ಇದ್ದಾರಂತ ನನಗೆ ಗೊತ್ತಿಲ್ಲ, ಅವ್ರ ಫ್ಯಾಮಿಲಿಯೆಲ್ಲ ನಮಗೆ ಅಷ್ಟು ಏನು ಗೊತ್ತಿಲ್ಲ. ಬಟ್ ಅವರು ಅವ್ರ ಶಾಪಿಗೆ ಈಗ ಬರ್ತಾರಲ್ಲ ಹೇರ್ ಕಟ್ಟಿಂಗಿಗೆ ಅಂತ, ಸೊ ಹಾಗಾಗಿ ಅವರೆಲ್ಲರೂ ಇದ್ದಾರೆ, ಅವ್ರ ಫ್ರೆಂಡ್ಸ್ ಇದ್ದಾರೆ. ಹಾಗೆಯೇ ನೋಡಿ ನಮ್ಮ ಹಸ್ಬೆಂಡ್ ಅಂತೂ ಅವ್ರದ್ದು ತುಂಬ ಕ್ಲೋಸ್ ಫ್ರೆಂಡ್ಸ್ ಆಯಿತಾ. ನೋಡಿ ಇವಾಗ ಏನು ಲಡ್ಡು ಕಾಣಿಸುತ್ತೆ, ಲಡ್ಡು ಸ್ವೀಟ್ ಅಂತ ಗೊತ್ತಿಲ್ಲ, ಸೊ ಅದು ಓಪನ್ ಮಾಡ್ತಾ ಇದ್ದಾರೆ. ಹಾಗೆಯೇ ಇನ್ನೊಬ್ಬರು ಟೀ ಏನೋ ಎಲ್ಲರಿಗೂ ಕೊಡ್ತಾ ಇದ್ದಾರೆ ನೋಡಿ. ಈಗ ಹಾಗೆಯೇ ಫಸ್ಟು ಹೊಸ ಶಾಪಲ್ಲಿ ಇವ್ರ ಹೆಸರು ನನಗೇನಂತ ಗೊತ್ತಿಲ್ಲ. ಸೊ ಇವ್ರು ಹೇಳಿದ್ರು ಮೊದಲು ನಾನೇ ಹೇರ್ ಕಟ್ಟಿಂಗ್ ಮಾಡಿಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಹಾಗೆಯೇ ಎಲ್ಲರಿಗೂ ಸ್ವೀಟೆಲ್ಲ ಕೊಡ್ತಾ ಇದ್ದಾರೆ. ಇನ್ನೊಬ್ಬರು ಹಾಗೆಯೇ ಟೀ ಎಲ್ಲ ಕೊಡ್ತಾ ಇದ್ದಾರೆ.
ಲಡ್ಡು ನಾನು ಮತ್ತೆ ತಿನ್ನೋಣ ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ನಾನು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ, ಮೊದಲು ನಮ್ಮ ಹಸ್ಬೆಂಡ್ ವೀಡಿಯೋ ಮಾಡ್ತಾಯಿದ್ರು, ಈಗ ಅವ್ರು ಸ್ವೀಟ್ ಕೊಡ್ತಾಯಿದ್ದಾರಲ್ವ. ಸೊ ಹಾಗಾಗಿ ನಾನಿಲ್ಲಿ ಒಂದು ಸೈಡಲ್ಲಿ ಮಗುನ ಎತ್ಕೊಂಡಿದ್ದೀನಿ, ಇನ್ನೊಂದು ವೀಡಿಯೋನು ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಸ್ವೀಟ್ ತೊಗೊಂಡಿಲ್ಲ, ನಾನು ಮತ್ತೆ ತಗೊಳ್ತೀನಿ ಅಂತ ಹೇಳಿದೆ. ನೋಡಿ ಇನ್ನೊಬ್ಬರು ಟೀ ಎಲ್ಲ ಕೊಡ್ತಾಯಿದ್ದಾರೆ. ಸೊ ಹೊರಗಡೆಯಿಂದ ನೋಡಿದ್ರೆ ಹೊರಗಡೆಯಿಂದ ಈಗ ಎಷ್ಟು ಜನರು ಬಂದು ಒಳಗೆ ಹೋಗೋದು ಬರೋದು, ಕೂತ್ಕೊಳ್ಳೋಕ್ಕೆ ಒಳ್ಳೆ ಪ್ಲೇಸ್ ಎಲ್ಲ ಇದೆ. ಮೊದಲು ಇದ್ದ ಶಾಪು ಹಂಗೇನಿರಲಿಲ್ಲ, ತುಂಬ ಸಣ್ಣ ಶಾಪ್ ಆಗಿತ್ತು. ಸೊ ಇದು ಮಾತ್ರ ತುಂಬ ಚೆನ್ನಾಗಿದೆ. ನಮ್ಮ ಹಳೆ ಶಾಪಿಗೆ ನಾನು ಹೋಗಿದ್ದೆ ಅಲ್ಲಿ, ಬಟ್ ಅಷ್ಟು ಸಣ್ಣದಾಗಿತ್ತು. ಬಟ್ ಅದ್ರದ್ದು ಒಂದು ವೀಡಿಯೋ ಮಾಡಿಲ್ಲ ಆಯಿತಾ. ಸೊ ನೋಡಿ, ಹಾಗೆಯೇ ಮೊದಲೊಂದು ಹೇರ್ ಕಟ್ಟಿಂಗ್ ಅಂತ ಬಂದಿದ್ರಲ್ವ, ಸೊ ಅವ್ರದ್ದೇ ಹೇರ್ ಕಟ್ಟಿಂಗ್ ಆಗಿ ಅವ್ರು ಹೋಗಿ ಆಯಿತು. ಇದು ಸೆಕೆಂಡು ನೋಡಿ. ಮತ್ತು ಹಾಗೆಯೇ ಎಲ್ಲ ಸ್ವೀಟೆಲ್ಲ ಕೊಟ್ಟಾಯಿತು, ಟೀ ಎಲ್ಲ ಕುಡಿದ್ರು. ಹಾಗೆಯೇ ಎಲ್ಲ ಶಾಪ್ಗಳಿಗೆಲ್ಲ ಸ್ವೀಟೆಲ್ಲ ಕೊಟ್ವಿ. ಕೊಟ್ಮೇಲೆ ಎಲ್ಲರೂ ಹಾಗೇನೆ ಹೋದರು. ಯಾಕಂತ ಹೇಳಿದ್ರೆ ಒಬ್ರೊಬ್ರಾಗಿಯೇ ಬಂದು ಹೊಸ ಶಾಪ್ ಓಪನ್ ಮಾಡ್ದಂಗೆ ಬರ್ತಾರಲ್ವ ಹೇರ್ ಕಟ್ಟಿಂಗ್ ಮಾಡಿಸ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು. ಸೊ ಹಾಗೆಯೇ ಒಬ್ರೊಬ್ಬರು ಬಂದು ಹೋಗೋದೆಲ್ಲ ಮಾಡ್ತಾಯಿದ್ರು. ನಾನು ಮತ್ತು ನಮ್ಮ ಹಸ್ಬೆಂಡ್ ಕ್ಲೋಸ್ ಫ್ರೆಂಡ್ ಅಲ್ವಾ, ಸೊ ಹಾಗಾಗಿ ನಾವು ಸ್ವಲ್ಪ ಹೊತ್ತು ಹಾಗೇ ಇದ್ದು ಅಲ್ಲಿ ಒಂದು 1 ಅವರ್ 2 ಅವರ್ ಆದಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು. ನೋಡಿ ನಮ್ಮ ಎಸ್ ತಮಿಳಲ್ಲಿ ತಮಿಳ್ ಮೂವಿಯವರು ಯಾರು, ಇವರ ಹೆಸರೇನು, ಸೂರ್ಯ ಅನಿಸುತ್ತೆ ಅಲ್ವಾ. ಸೊ ನೋಡಿ ಇವ್ರದ್ದೆಲ್ಲರದು. ಮತ್ತು ಈ ಥರ ಎಲ್ಲ ಹೇರ್ ಕಟ್ಟಿಂಗ್ ಮಾಡಿಸ್ತಾರೆ ನೋಡಿ. 1 2 3 4 5 6 7 8 9 10 11 12 ನೋಡಿ ಈ ಥರ ಎಲ್ಲ ಹೇರ್ ಕಟ್ಟಿಂಗ್ ಮಾಡಿಸ್ತಾರೆ. ಸೊ ಇಲ್ಲಿ ಮುಂದ್ಗಡೆ ನಿಮಗೆ ಬೋರ್ಡ್ ಹಾಕಿದ್ದಾರೆ ಆಯಿತಾ. ನೋಡಿ ನಮ್ಮ ಹಸ್ಬೆಂಡ್ 4 ಲಾಡು ತಿಂದರು. ಹಾಗೆ ಓಕೆ, ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ, bye bye.